ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗಿನ ಒಂದು breakfast recipe ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಎಲ್ಲರ ಮನೇಲೂ ಉಪ್ಪಿಟ್ಟು ಮಾಡ್ತೀವಿ, ಆದ್ರೆ ಇವತ್ತು ನಾನು ಬನ್ಸಿ ರವೆ, ಗೋಧಿ ರವೆ ಅಂತ ಹೇಳ್ತಾರಲ್ವಾ, ಅದರಿಂದ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಆ ಆ ರವೆಗಿಂತ ಈ ರವೆ ಸ್ವಲ್ಪ ಡಿಫ್ರೆಂಟ್ ಆಗಿ ಇರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೂಡ. ಆದ್ರೆ ಸೇಮ್ ಮೆಥಡ್ ಅಲ್ಲಿ ನಮ್ಗೆ ಬೇಕಾಗಿರುವಂತ ವೆಜಿಟೇಬಲ್ಸ್ ಹಾಕಿ ತುಂಬಾ ರುಚಿಯಾಗಿ ಮಾಡ್ಕೊಳ್ಬೋದು. ಅದನ್ನ ಹೇಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು, ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ರವೆನ ತೆಗೆದುಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಸ್ವಲ್ಪ ಅದು ಸ್ಮೆಲ್ ಬರೋ ತನಕ, ಹ್ಮ್ ಸ್ವಲ್ಪ ಕಂದು ಬಣ್ಣ ಅಂದ್ರೆ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಬೇಕು. ರವೆ ಹುರಿಯೋದು ಗೊತ್ತಿರುತ್ತಲ್ವ ನಿಮ್ಗೆ. ಅದನ್ನ ಹುರಿದು ಇವಾಗ ಒಂದು ತಟ್ಟೆಲಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಆ ಚೆನ್ನಾಗಿ ಫ್ರೈ ಆಗ್ಬೇಕು ಅದು, ಹಾಗಾಗಿ ಇಲ್ಲಾಂದ್ರೆ ಲಾಸ್ಟ್ ಅಲ್ಲಿ ನಾವು ನೀರ್ ಹಾಕಿ ಬೇಯಿಸುವಾಗ ಚೆನ್ನಾಗಿ ಬೇಯಲ್ಲ. ಈಗ ಅದಕ್ಕೆ ಬೇಕಾಗಿರುವಂತ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಹ್ಮ್ ಖಾರಕ್ಕೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಬೇವಿನ ಎಲೆ ಎಲ್ಲಾನು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ಬೇಕು. ಉಪ್ಪಿಟ್ಟಂದ್ರೆ ಕೆಲವ್ರ ಮನೇಲಿ ಜಾಸ್ತಿ ಇಷ್ಟ ಪಡಲ್ಲ, ಆದ್ರೆ ಅದಕ್ಕೆ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕಿ ರುಚಿಯಾಗಿ ಮಾಡಿಕೊಟ್ರೆ ತಿನ್ನದೇ ಇರೋರು ಕೂಡ ತಿಂತಾರೆ. ನಮ್ಮನೇಲೂ ಹಾಗೆ ಯಾರಿಗೂ ಜಾಸ್ತಿ ಇಷ್ಟ ಆಗಲ್ಲ, ಆದ್ರೆ ಸ್ವಲ್ಪ ನಾನು ಡಿಫ್ರೆಂಟ್ ಆಗಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಟ್ರೈ ಮಾಡ್ತಾ ಇರ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ನಂಗೂ ಕೂಡ ಉಪ್ಪಿಟ್ಟಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ಮಾಡ್ತಾನೆ ಇರ್ತೀನಿ. ಈಗ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಇದಕ್ಕೆ ಒಂದು ಬಾಣ್ಲಿ ಇಟ್ಕೊಂಡು ಅದೇ ಹುರಿದಿರುವಂತಾನೆ ಬಾಣ್ಲಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ ದೊಡ್ಡ ಚಮಚದಲ್ಲಿ. ನೀವು ಒಂದು ನಾಲ್ಕು, ನಿಮ್ಗೆ ಜಾಸ್ತಿ ಎಣ್ಣೆ ಯೂಸ್ ಮಾಡೋರಾದ್ರೂ ಹಾಕೊಳ್ಬೋದು. ಆನಂತರ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಉದ್ದಿನ ಬೇಳೆ ಎಲ್ಲ ಅದು ಫ್ರೈ ಹುರಿದ್ಮೇಲೆ ಸ್ವಲ್ಪ ಚಿಟಪಟ ಅಂದ್ಮೇಲೆ ಒಂದು ಎಸ್ಲಾಗುವಷ್ಟು ಬೇವಿನ ಎಲೆ, ಹಾಗೆ ಖಾರಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತ ಹಸಿಮೆಣಸು ಒಂದ್ ಐದರಿಂದ ಆರು, ಅದು ಫ್ರೈ ಆದ್ಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂತದ್ದು, ಈರುಳ್ಳಿನೂ ಚೆನ್ನಾಗಿ ಸಣ್ಣಗೆ ಕಟ್ ಮಾಡಿದ್ದೀನಿ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸಾಫ್ಟ್ ಆಗಿ ಕೆಂಪಗಾದ್ಮೇಲೆ ಒಂದು ಟೊಮೆಟೊ, ಟೊಮೆಟೊ ಆಪ್ಷನಲ್ಲೂ ನಿಮ್ಗೆ ಬೇಕು ಅಂದ್ರೆ ಹಾಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಸಾಫ್ಟ್ ಆದ್ಮೇಲೆ ನಾನಿಲ್ಲಿ ಆ ಬಟಾಣಿ ಸೇರ್ಸ್ಕೊಳ್ತಾ ಇದ್ದೀನಿ, ಹಸಿ ಬಟಾಣಿ. ಇವಾಗ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ಸಿಗುತ್ತೆ, ನಿಮ್ಗೆ ಸಿಗಲ್ಲ ಅಂದ್ರೆ ಹಾಕೊಳ್ಬೋದು, ಇಲ್ಲ ಹಾಕ್ದೇನೆ ಇರ್ಬೋದು, ಇದ್ರೆ ನೆನ್ಸಿ ಹಾಕೊಳ್ಳಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾವು ಏನು ಹಾಕ್ದೇನೆ ಈರುಳ್ಳಿ ಟೊಮೆಟೊದಲ್ಲೇ ಮಾಡ್ಬೋದು ಈ ಉಪ್ಪಿಟ್ಟನ್ನ, ತುಂಬಾನೇ ಚೆನ್ನಾಗಿರುತ್ತೆ. ಲಾಸ್ಟ್ ಅಲ್ಲಿ ಒಂದು ಮೇನ್ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಉಪ್ಪಿಟ್ಟು ರುಚಿಯಾಗಿ ಬರೋದಕ್ಕೋಸ್ಕರ. ಈಗ ನಾನು ಅವೆಲ್ಲ ಫ್ರೈ ಆದ್ಮೇಲೆ ಬಟಾಣಿ ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಒಂದು ಕಪ್ ರವೆಗೆ ಮೂರು ಕಪ್ ಆಗುವಷ್ಟು ಅದೇ ಕಪ್ಪಲ್ಲಿ ನೀರ್ ಹಾಕೊಳ್ತಾ ಇದ್ದೀನಿ. ಸಣ್ಣ ರವೆ ಆದ್ರೆ ಎರಡು ಕಪ್ ಸಾಕಾಗುತ್ತೆ, ಇದು ಸ್ವಲ್ಪ ಗೋಧಿ ರವೆ ಅಲ್ವಾ, ಜಾಸ್ತಿ ನೀರ್ ಹಿಡಿಯುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಉದ್ರುದ್ರಾಗೆ ಮಾಡೋದು, ಹಾಗಾಗಿ ಮೂರ್ ಕಪ್ ಹಾಕೊಂಡಿದ್ದೀನಿ. ನಿಮ್ಗೆ ಸಾಫ್ಟ್ ಆಗಿ ಬೇಕಂದ್ರೆ ನಾಲ್ಕು ಕಪ್ ವರೆಗೂ ಹಾಕೊಳ್ಬೋದು. ಆನಂತರ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟು ಒಂದು ಕುದಿ ಬರೋ ತನಕ ಬಿಡಿ. ಬಟಾಣಿ ಎಲ್ಲ ಬೆಂದಿರೋದು ನೋಡ್ಕೊಂಡು ಆನಂತರ ನಾವು ಹುರಿದಿಟ್ಕೊಂಡಿರುವಂತ ರವೆನ ಸೇರ್ಸ್ಕೊಳ್ತಾ ಇದ್ದೀನಿ. ರವೆನ ನಿಧಾನವಾಗಿ ಸೇರ್ಸ್ಕೊಳ್ಳಿ, ಒಂದೇ ಸಲ ಹಾಕೊಳ್ಬಾರ್ದು, ಗಂಟು ಕಟ್ಟದಂಗಾಗುತ್ತೆ. ಆನಂತರ ಇದೆ ನೋಡಿ, ಲಾಸ್ಟ್ ಅಲ್ಲಿ ಸ್ವಲ್ಪ ಕಾಯಿ ತುರಿನ ಹಾಕೊಂಡಿದೀನಿ. ಇದು ಹಾಕೋದ್ರಿಂದ ಯಾವ್ದೇ ಉಪ್ಪಿಟ್ಟಾಗ್ಲಿ ತುಂಬಾ ರುಚಿಯಾಗಿ ಬರುತ್ತೆ. ಈಗ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ಮೀಡಿಯಂ ಫ್ಲೇಮ್ ಅಲ್ಲಿ ಬಿಡಿ, ಎಲ್ಲ ನೀರೆಲ್ಲ ಹೀರ್ಕೊಳ್ಳುತ್ತೆ. ನೋಡ್ತಾ ಇದೀರಲ್ವಾ, ಗಟ್ಟಿಯಾಗಿದೆ. ಇನ್ನು ಸ್ವಲ್ಪ ನೀರು ಆವಿ ಆಗ್ಬೇಕು. ರವೆನು ತುಂಬಾ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಉಪ್ಪಿಟ್ಟು, ಗೋಧಿ ರವೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಮಕ್ಕಳಿಗೆ ನೀವು ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಹಾಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ, ಹಾಗೆ ತಿನ್ನಲ್ಲ. ಈ ಗೋಧಿ ರವೆ ಉಪ್ಪಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಆ ನಂತರ ಇದನ್ನ ಇವಾಗ ಇದು ರೆಡಿ ಆಗಿದೆ. ಆ ಇಷ್ಟೇ ಗೋಧಿ ರವೆ ಉಪ್ಪಿಟ್ಟು ಸಿಂಪಲ್ ಆಗಿ ತುಂಬಾನೇ ರುಚಿಕರವಾಗಿ ಮಾಡ್ಕೊಳ್ಳುವಂಥದ್ದು ಮನೆಯಲ್ಲಿ. ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ರೆಸಿಪಿ ಇಷ್ಟ ಆದ್ರೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. See you in the next video. Thank you for watching. Bye bye.